Hi friends, welcome to my channel. Friends, ಇದನ್ನು ನಾವು ಸ್ಪೆಷಲ್ ಪಲಾವ್ ಮಾಡೋಣ. ನೋಡಿ ಅದು ನೋಡಿ ಎಷ್ಟು ಚೆನ್ನಾಗಿದೆ, ಉದುರು ಉದುರಾಗಿದೆ ರೈಸು, ಸೂಪರಾಗಿದೆ. ಅದಕ್ಕೆ ಈರುಳ್ಳಿ, ಟೊಮೆಟೊ, ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ. ಈರುಳ್ಳಿ, ಬೀನ್ಸು, ಕ್ಯಾರೆಟು, ಆಲೂಗೆಡ್ಡೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ತರಕಾರಿಗಳು ಕಾಣ್ತಾ ಇದ್ದಾವೆ. ಈಗ ಟೊಮೆಟೊ, ಗೆಡ್ಡೆಕೋಸು, ಬಟಾಣಿ ಮತ್ತು ಕ್ಯಾಪ್ಸಿಕಮು ಎಲ್ಲನೂ ಕಟ್ ಮಾಡಿ ಇಟ್ಟಿದ್ದೀನಿ. ಈಗ ನಾನು ಮಾಡೋದು ಹೇಗೆ ಅಂತ ನೋಡೋಣ. ಇನ್ನೊಂದು ಸಲ ಪದಾರ್ಥಗಳು ನೋಡ್ಕೊಳ್ಳಿ. ಸಿಂಪಲಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈಗ ನಾವು ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಅನಾನಸು, ಹೂವು ಮತ್ತು ಪಲಾವ್ ಎಲೆ, ಏಲಕ್ಕಿ ಕಾಯಿ ಒಂದು ಎಲ್ಲ ತೊಗೊಂಡಿದ್ದೀನಿ. ಈಗ ಬಾಣಲೆ ಇಟ್ಟು ನಾವು ಅಷ್ಟು ಗ್ಯಾಸ್ ಮೇಲೆ ಎಲ್ಲ ಮಸಾಲೆ ಪದಾರ್ಥ ಇದೆಲ್ಲ ಎಲ್ಲನೂ ಹಾಕಿದ್ದೀನಿ ನೋಡಿ. ಮತ್ತು ಅದಕ್ಕೆ ಆಯಿಲ್ ಹಾಕಿ ಈರುಳ್ಳಿನೂ ಹಾಕಿ ಎಲ್ಲ ಚೆನ್ನಾಗಿ ಫ್ರೈ ಮಾಡೋಣ. ಈಗ ಎಲ್ಲನೂ ಒಂದು ಕಡೆಯಿಂದ ಫ್ರೈ ಮಾಡ್ಕೊಳ್ಳೋಣ. ತುಂಬ ಟೇಸ್ಟಿಯಾಗುತ್ತೆ, ಬೇಗನೂ ಕೂಡ ಆಗುತ್ತೆ. ಈಗ ನಾವು ಟೊಮೆಟೊನು ಸೇರಿಸ್ಕೊಂಡು ಅದನ್ನು ಫ್ರೈ ಮಾಡ್ಕೊಳ್ಳೋಣ. ನಾನು ಒಂದು ಪಾವು ಲೋಟಕ್ಕೆ ತೊಗೊಂಡಿರೋದು ಇದು ಕಡಿಮೆ. ಹೇಗೆ ಕಟ್ ಮಾಡಿಟ್ಟಿರೋ ಎಲ್ಲ ತರಕಾರಿಗಳನ್ನು ಕೂಡ ಸೇರಿಸ್ಕೊಂಡು ಎಲ್ಲನೂ ಈಗ ಒಂದು ಕಡೆಯಿಂದ ಫ್ರೈ ಮಾಡೋಣ. ನೋಡಿ, ಎಲ್ಲನೂ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಎಲ್ಲ ಚೆನ್ನಾಗಿ ಫ್ರೈ ಮಾಡೋಣ. ಇದೇ ರೀತಿ ನನ್ನ ಚಾನಲ್ ಸಪೋರ್ಟ್ ಮಾಡಿ, ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್, ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈಗ ನಾನು ಗರಂ ಮಸಾಲೆ ಸ್ವಲ್ಪ ಒಂದು ಅರ್ಧ ಸ್ಪೂನು ಗರಂ ಮಸಾಲೆ, ಚಿಕ್ಕ ಸ್ಪೂನಲ್ಲಿ ಕಾಲು ಸ್ಪೂನ್, ಅದು ಚಿಕ್ಕ ಸ್ಪೂನಲ್ಲಿ ಕಾಲು ಸ್ಪೂನು ಗರಂ ಮಸಾಲೆ ಮತ್ತು ಸ್ವಲ್ಪ ಬಿರಿಯಾನಿ ಪೌಡ್ರು ಕೂಡ ಒಂದು ಅರ್ಧ ಸ್ಪೂನು ಹಾಕೊಂಡಿದ್ದೀನಿ ಟೀ ಸ್ಪೂನಲ್ಲಿ. ಎಲ್ಲನೂ ಒಂದು ನಿಧಾನಕ್ಕೆಲ್ಲ ಫ್ರೈ ಮಾಡಾಯಿತು. ಇನ್ನೊಂದು ಸ್ವಲ್ಪ ನಿಧಾನ ಇನ್ನೊಂದು ಸ್ವಲ್ಪ ಮಾಡೋಣ. ಈಗ ನಾನು ಸೈಡಲ್ಲಿ ಅಕ್ಕಿನ ತೊಳೆದಿಟ್ಟಿದ್ದೀನಿ ನೋಡಿ, ಒಂದು ಪಾವು ಲೋಟ, ಒಂದು ಲೋಟ ಅಕ್ಕಿನ ಇವಾಗ ನಾವು ಫ್ರೈ ಮಾಡೋಣ. ಈಗ ಈ ಟೈಮಲ್ಲಿ ಸ್ಟೌವು ಸ್ವಲ್ಪ ಉರಿ ಕಡಿಮೆ ಇರಲಿ. ತುಂಬ ಇಷ್ಟಪಟ್ಟು ಮಕ್ಕಳು ದೊಡ್ಡವರೆಲ್ಲ ತಿಂತಾರೆ. ಮತ್ತು ಬಾಕ್ಸ್ಗೆಲ್ಲ, ಲಂಚ್ ಬಾಕ್ಸ್ಗೆಲ್ಲ ಹಾಕಿ ಕಳಿಸ್ಬೋದು. ನೋಡಿ, ಎಲ್ಲ ಹದವಾಗಿ ಆಗಿದೆ. ಇವಾಗ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ.
ಈಗ ಸ್ವಲ್ಪ ಸಾಲ್ಟು ಕೂಡ ಸೇರಿಸ್ಕೊಳ್ಳೋಣ, ರುಚಿಗೆ ತಕ್ಕಷ್ಟು ಸಾಲ್ಟು. ಅದನ್ನು ಹಾಕೊಂಡು ಎಲ್ಲನೂ ಫ್ರೈ ಮಾಡೋಣ. ಫಸ್ಟು ಒಗ್ಗರಣೆಗೆ ಹಾಕ್ಬಿಟ್ರೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ರೈಸ್ ಹಿಡಿಯುತ್ತೆ. ಆಗ ಬಾತು ತಿನ್ನೋಕ್ಕೂ ಪಲಾವು ತುಂಬ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ನಾವು ಈ ರೀತಿ ನೀರು ಹಾಕೋದಕ್ಕಿಂತ ಫಸ್ಟೇ ನಾವು ಸೇರಿಸ್ಕೊಳ್ಳೋಣ. ಈಗ ಬಿಸಿ ನೀರು ಪಕ್ಕದಲ್ಲಿ ಕಾಯಿ ಸಿಗ್ತಿದೆ. ಒಂದು ಲೋಟ ರೈಸ್ಗೆ 2 ಲೋಟ ನೀರು, ಬಿಸಿ ನೀರು, ಈಗ ಅದನ್ನು ಹಾಕಿದ್ದೀನಿ. ಎಲ್ಲ ಒಂದು ಕಡೆಯಿಂದ ಮಿಕ್ಸ್ ಮಾಡೋಣ. ನಾನು ಜಾಸ್ತಿ ಮಸಾಲೆ ಪದಾರ್ಥನೂ ಯೂಸ್ ಮಾಡಿಲ್ಲ, ಸ್ವಲ್ಪ ಒಂದೊಂದು ಒಂದೊಂದು ಅಷ್ಟೇ ಎರಡೆರಡು ಹಾಕಿದ್ದೀನಿ. ಖಾರನೂ ಕೂಡ ಏನು ಹೆಚ್ಚಿಗೆ ಇಲ್ಲ. ನಾನು ಒಂದು ಲೋಟ ಅಕ್ಕಿಗೆ 1.75 ಲೋಟ ನೀರು ಹಾಕಿದ್ದೀನಿ. ಏಕೆಂದರೆ ಅಲ್ಲಿ ಮೊದಲಿಗೆ ಸ್ವಲ್ಪ ತರಕಾರಿಲೆಲ್ಲ ಇರುತ್ತಲ್ಲ, ಸ್ವಲ್ಪ ಗ್ರೇವಿ ಥರ ಆಗುತ್ತೆ ಅಂತ. ಇವಾಗ ನಾವು ಅದಕ್ಕೆ ಒಂದು ವಿಸಲ್ ಹೊಡ್ಸ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ, ವಾವ್. ಇದೇ ರೀತಿ ನೀವು ಕೂಡ ಮನೇಲಿ ಮಾಡಿ, ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ. ನೋಡಿ ರೈಸ್ ಎಲ್ಲ ಉದುರು ಉದುರಾಗಿ ಎಷ್ಟು ಚೆನ್ನಾಗಿದೆ, ಮೆತ್ತಗಾಗಿಲ್ಲ, ತುಂಬ ಚೆನ್ನಾಗಿದೆ. ನೋಡಿ ಇವಾಗ ಎಷ್ಟು ಚೆನ್ನಾಗಿದೆ. ಇದೆಲ್ಲ ಒಂದು ಪ್ಲೇಟ್ಗೆ ನಾವು ಸರ್ವ್ ಮಾಡ್ಕೊಳ್ಳೋಣ ತಿಂಡಿ ತಿನ್ನೋದಕ್ಕೆ. ಇವಾಗ ನೋಡಿ ಎಷ್ಟು ಉದುರು ಉದುರಾಗಿ ತುಂಬ ಚೆನ್ನಾಗಿದೆ ಅನ್ನ. ಇದೇ ರೀತಿ ರೈಸ್ ನೀವು ಕೂಡ ಮಾಡ್ಕೊಂಡು ತಿನ್ನಿ. ಕಡಿಮೆ ಸಾಮಾನಲ್ಲಿ ಈ ರೀತಿ ಕಡಿಮೆ ಪದಾರ್ಥ ಬಳಸಿರೋದು ಈ ರೀತಿ ತುಂಬ ಟೇಸ್ಟಿಯಾಗಿ ಮಾಡ್ಕೋಬೋದು. ಇದೇ ರೀತಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ ಸೂಪರಾಗಿದೆ, ವಾವ್ ಸೂಪರಾಗಿದೆ. ನೋಡ್ತಿದ್ರೆ ಬಾಯಿನಲ್ಲಿ ಹಾಗೆ ನೀರು ಬರ್ತಿದೆ. ನೀವು ಕೂಡ ಇದೇ ರೀತಿ ಮಾಡ್ಕೊತೀನಿ. ಜೊತೆಗೆ ನಾನು ಆಮ್ಲೆಟ್ ಮಾಡಿದ್ದೀನಿ. ಈಗ ಆಮ್ಲೆಟ್ ಜೊತೆಗೆ ಈ ಪಲಾವ್ ತಿಂತಾಯಿದ್ರೆ ಆಹಾ, ಸ್ವರ್ಗಕ್ಕೆ ಮೂರೇ ಗೇಣು. ನೋಡಿ ಎಷ್ಟು ಚೆನ್ನಾಗಿದೆ. ಟೈಮು ಕೂಡ ಏನು ಹೆಚ್ಚಿಗೆ ಬೇಕಾಗಲ್ಲ, ಒಂದು ಕಾಲು ಗಂಟೆಲಿ ಆರಾಮಾಗಿ ಒಂದು ಒಳ್ಳೆಯ ರೆಸಿಪಿ ಮಾಡ್ಬೋದು. ಇದೇ ರೀತಿ ನನ್ನ ಚಾನಲ್ ಸಪೋರ್ಟ್ ಮಾಡಿ. Thank you.